ಹೇಳಿ.
ಸರ್, ನನ್ನ ಹೆಸರು ಹರೀಶ್ ಬಾಬು ಅಂತ. ನಂದು ಬಂದು ಪೋಶೆಟ್ಟಹಳ್ಳಿ ಪಕ್ಕದಲ್ಲಿ ಆ್ಯಪ್ಲಹಳ್ಳಿ ವಿಲೇಜ್. ನಾನು ಹಿಂಗೆ ಟೈಟನ್ ಕಂಪ್ನಿಯಲ್ಲಿ ವೇಕೆನ್ಸಿ ಬಂತು, ಈ ಕೋರ್ಸ್ ಅಂದ್ಬಿಟ್ಟು ಡಿಪ್ಲೊಮೊ ಇದರಲ್ಲಿ ನಾನು ಜಾಯ್ನ್ ಆದೆ. ಜಾಯ್ನ್ ಆಗಿದ್ದು ಒಂದು ಟೂ ತ್ರೀ ಮಂತ್ಸ್ಗೇನೋ ಇವ್ರು ಪರಿಚಯ ಆದರು. ಅದೇ ಒಂದೇ ಡಿಪಾರ್ಟ್ಮೆಂಟೇ, ಬಟ್ ಪರಿಚಯ ಇರಲಿಲ್ಲ ಅಷ್ಟು. ಮತ್ತು ಪರಿಚಯ ಆದಾಗ ನಾನು ಅಂದರೆ ಡಿಪಾರ್ಟ್ಮೆಂಟ್ ವೈಸು ಅಂದರೆ ವೀಕ್ಲಿ ಒಂದು ದಿನ ಮಾತ್ರ ಸ್ಟಡಿ ಅಂದ್ಬಿಟ್ಟು ಅಲರ್ಟ್ ಮಾಡ್ತಿದ್ರು. ಆವಾಗ ನಾವೇನು ಹೆಚ್ಚಿಗೆ ಮಾತಾಡ್ತಿರ್ಲಿಲ್ಲ. ಮತ್ತು ಇನ್ನು ಮಿಕ್ಕಿದ್ದು ಒಂದು ಫೈವ್ ಡೇಸಲ್ಲಿ ಡಿಪಾರ್ಟ್ಮೆಂಟ್ ವೈಸು ವರ್ಕ್ ಮಾಡೋಕ್ಕೆ ವರ್ಕ್ ಸೆಕ್ಷನ್ಗೆಲ್ಲ ಕಳಿಸ್ತಿದ್ರು. ನಮ್ದು ಬಂದು ಮೆಟಲ್ ಸೆಕ್ಷನಲ್ಲಿ ವರ್ಕ್ ಮಾಡ್ತಿದ್ದೆ. ಇವ್ರು ಆ ಟೈಮಲ್ಲಿ ಅದೇ ಬಂದು ನನ್ನ ನೋಡಿ ಮಾತಾಡ್ತಿದ್ರು. ನಾನು ಒಂದು ಜಸ್ಟ್ ಫ್ರೆಂಡಾಗೆ ಮಾತಾಡ್ತಿದ್ದೆ, ಇವರು ಜಸ್ಟ್ ಫ್ರೆಂಡಾಗೆ ಆಗ್ ಆಗ್ತಾನೆ ಪರಿಚಯ ಆಗಿದ್ದರು. ಓಕೆ, ಚೆನ್ನಾಗಿ ಮಾತಾಡುವ ಗುಡ್ ಫ್ರೆಂಡ್ ಥರ ಇದ್ವಿ. ಅದೇ ಹಿಂಗೆ ಬರ್ತಾ ಬರ್ತಾ ಅದೇ ಕ್ಯಾರೆಕ್ಟರ್ ವೈಸ್ ನನಗೂ ಅವ್ರ ಕ್ಯಾರೆಕ್ಟರ್ ಇಷ್ಟ ಆಯಿತು, ನನ್ನ ಕ್ಯಾರೆಕ್ಟರ್ ಅವ್ರು ಇಷ್ಟಪಟ್ಟರು. ಮೊದಲು ಅವರು ನನಗೆ ನೀನಂದರೆ ಇಷ್ಟ, ಹಿಂಗೆ ಮದುವೆ ಮಾಡ್ಕೊಬೇಕು ಅನ್ಕೊತೀನಿ, ನಿನ್ನ ಕ್ಯಾರೆಕ್ಟರ್ ಇಷ್ಟ ಆಯಿತು ನನಗೆ, ಏನು ನಿನ್ನ ಒಪ್ಪಿಗೆ ಅಂತ ಕೇಳಿದ್ರು. ನಾನೊಂದು ಟೈಮ್ ತೊಗೊಂಡೆ, ಯಾಕಂತಂದರೆ ಇವ್ರು ಬಂದು ರಿಲೀಜನ್ ಬೇರೆ, ಸ್ವಲ್ಪ ಟೈಮ್ ಬೇಕು ಅಂದ್ಬಿಟ್ಟು ಯೋಚನೆ ಮಾಡಿದೆ. ನಾನು ಯೋಚನೆ ಮಾಡಿದ್ದೆ ಏನಂತಂದರೆ ಕ್ಯಾರೆಕ್ಟರ್ ಇಂಪಾರ್ಟೆಂಟ್ ನನಗೆ ಅಂತ ಫೈನಲೈಸ್ ಆಗಿ, ನಾವೇನು ತಪ್ಪು ಮಾಡಿಲ್ಲ, ನನ್ನ ತಂದೆ ತಾಯಿಗೆ ತಿಳಿಸಿ ನಾನು ಈ ವಿಚಾರನ ಇದು ಮಾಡೋಣ ಅಂತ ಮನಸ್ಸಲ್ಲಿ ಇಟ್ಕೊಂಡೆ. ನನ್ನ ತಂದೆ ತಾಯಿಗೆ ಹೇಳ್ಬಿಟ್ಟೆ ನಾನು ಇದು ಮಾಡಬೇಕು, ನಾನು ಅವ್ರಿಗೆ ಹೇಳ್ದಿರ ಏನೋ ನೋವು ಕೊಡದೆ ನಾನು ಹೊರಟೋಗಿ ಅವ್ರಿಗೆ ಇಲ್ದಿದ್ದೆ ನೋವು ಕೊಡಬಾರ್ದು ಅಂತ ನನ್ನ ಮನಸ್ಸಲ್ಲಿತ್ತು. ಅವ್ರನ್ನ ಈಗಲೂ ತಿಳಿಸಿದ್ದೀನಿ. ಅವ್ರಿಗೆ ತಿಳಿಸ್ಬಿಟ್ಟೇ ನಾನು ಇವತ್ತು ಈ ನಿರ್ಧಾರ ತೊಗೊಂಡು ಮದುವೆ ಆಗಿದ್ದೀನಿ ಸರ್.
ಈಗ ಅವ್ರ ಮನೇಲಿ ಏನಂತೆ?
ಸರ್, ಅವ್ರ ಮನೇಲಿ ಮುಂಚೆನೇ ನನ್ನ ವಿಷಯ ಗೊತ್ತಾಗಿ ಇವ್ರಿಗೆಲ್ಲ ಹೊಡೆದು ಬೈದು ಏನಕ್ಕೆ ಇದೆಲ್ಲ ಬೇಕು ಅಂದರೆ ಅದು ಹೊಡೆದ್ರು. ಬಟ್ ಅವಾಗ ನನ್ನೇ ಅವು ಇಷ್ಟು ದಿನದ ಅವ್ರು ನನ್ನೇನು ಮಾತಾಡಿಲ್ಲ. ಬಟ್ ಈ ಹುಡ್ಗ ಮಾತ್ರ ಟಾರ್ಚರ್ ಕೊಡ್ತಿದ್ರು. ಕೆಲ್ಸಕ್ಕೆ ಕಳಿಸ್ದೆ, ಹಿಂಗೆಲ್ಲ ನೀನು ಮಾಡೋದು ತಪ್ಪು, ಏನಕ್ಕೆ ಮಾತಾಡ್ತೀಯ ಅಂದರೆ ಇವರು ಈ ಥರ ನನ್ನ ಬರ್ಡೇ ದಿನಗಳೆಲ್ಲ ನನ್ನ ಪಾರ್ಟ್ ಬರ್ತಿದ್ರು ಜೊತೆಯಲ್ಲಿ. ನಾನು ಇವ್ರಿಗೆಲ್ಲ ತ ದೇವಸ್ಥಾನಕ್ಕೆಲ್ಲ ಕರ್ಕೊಂಡು ಹೋಗ್ತಿದ್ದೆ. ಅದೆಲ್ಲ ಪಬ್ಲಿಕ್ ಆಗಿದೆ, ಫೋಟೋಸೆಲ್ಲ ಯಾರೋ ಕಳಿಸ್ತಿದ್ದೆ, ಅವ್ರ ಫ್ಯಾಮ್ಲಿಗೆ ಹೋಗಿದೆ ಫೋಟೋಸು. ಅದನ್ನ ನೋಡಿಬಿಟ್ಟು ಅದು ಹಿಂಗೆ ಹೊಡೆದು ಹಿಂಗೆಲ್ಲ ಏನಕ್ಕೆ ಮಾಡ್ತೀಯಾ ಅಂದ್ಬಿಟ್ಟು ಕೆಲಸ ಬಿಡಿಸಿದ್ರು. ಮತ್ತು ರೀಸೆಂಟಾಗಿ ಅವ್ರ ಅಮ್ಮ ಅವರು ಅದೇ ಇದು ಮತ್ತೆ ಇನ್ನು ಇವರು ರೀಸೆಂಟಾಗಿ ಅವ್ರಿಗೆ ಹುಷಾರಿಲ್ದಿರ ಆಯಿತು. ಹುಷಾರಿಲ್ದಾಗಿದ್ದಕ್ಕೆ ತುಂಬ ಅಂದರೆ ಸ್ವಲ್ಪ ಸೀರಿಯಸ್ ಥರನೇ ಆಯಿತು. ಅಡ್ಮಿಟ್ ಮಾಡಿದರು ಜೀವನ್ ಹಾಸ್ಪಿಟ್ಲಲ್ಲಿ. ಮತ್ತು ಇವರು ಅದೇ ಹೇಳಿದ್ದಾರೆ, ನನಗೆ ಈ ಥರ ಮನೇಲಿ ಇದ್ದು ಇದ್ದು ನನಗೆ ಆಗ್ತಿಲ್ಲ, ನಾನು ವರ್ಕ್ಗೆ ಹೋಗ್ತೀನಿ, ಮನೇಲಿ ಇದ್ದು ಇದ್ದು ನಾನು ಮೆಂಟಲಿ ಫಿಸಿಕಲೆಲ್ಲ ನಾನು ಮೆಂಟಲಿ ವೀಕ್ ಆಗ್ತಿದ್ದೀನಿ, ನಾನು ಹೊರಡ್ತೀನಿ ಅಂದಾಗ ಅವರಮ್ಮ ಏನೋ ಆಣೆ ಮಾಡಿಸ್ಕೊಂಡ್ರಂತೆ. ಸರಿ ಆಯಿತು ಹೋಗಮ್ಮ, ನೀನು ಈ ಥರ ಮಾತಾಡಬಾರ್ದು, ಯಾರ ಜೊತೆ ಸೇರಬಾರ್ದು ಅನ್ನೋದ್ರೆ ಹೋಗು ಅಂದರು. ಬಟ್ ಇವ್ರ ಮನಸ್ಸಲ್ಲಿ ನಾನು ನನ್ನ ಮದುವೆ ಆಗಬೇಕು ಅಂತ ತುಂಬಾ ಇದೆ. ಆ ಒಂದು ನೆಪ ಇಟ್ಕೊಂಡು ಮತ್ತೆ ಕಂಪ್ನಿಗೆ ಬಂದರು. ನಾವು ಮನಸ್ಫೂರ್ತಿಯಾಗಿ ನಾವು ಯಾರಿಗೂ ತೊಂದರೆ ಕೊಡಬೇಕು ಅಂತ ನಾನು ಇದೊಂದು ನಿರ್ಧಾರ ತೊಗೊಂಡಿಲ್ಲ. ನಾನು ಮನಸ್ಫೂರ್ತಿಯಾಗಿ ಇವ್ರ ಜೊತೆ ಚೆನ್ನಾಗಿರಬೇಕು, ನಾನು ಲೀವ್ ನನ್ನ ಲೈಫ್ನ ಲೀಡ್ ಮಾಡ್ತೀನಿ ಚೆನ್ನಾಗಿ ಅಂತ ಹೋಪಿಂದ ಇವತ್ತು ನಾನು ಬೆಳಗ್ಗೆ ಇವ್ರನ್ನ ಮದುವೆ ಆಗಿದ್ದೀನಿ.
ಮಟ್ಟಿಗೆ ಅವ್ರ ಮನೆಯವರು ವಿರೋಧ ಮಾಡ್ತಿದಾರಲ್ಲ, ಏನು ಹೇಳ್ತೀರಿ?
ಸರ್, ವಿರೋಧ ಮಾಡಿದ್ರು ನಾನು ಒಂದೇ ಹೇಳೋದು ಅವ್ರಿಗೆ, ಫ್ಯಾಮಿಲಿಯವ್ರಿಗೆಲ್ಲ. ನಾನು ಅವ್ರಿಗೆ ಅಂತಲ್ಲ, ಎಲ್ಲ ಕುಟುಂಬಕ್ಕೆ ಒಂದೇ ಮಾತು ಹೇಳ್ತೀನಿ. ಪ್ರೀತಿ ಯಾವುದು ಯಾವುದು ಬೇಕು ಅಂತ ಯಾರೂ ಮಾಡಲ್ಲ. ಪ್ರೀತಿ ಅನ್ನೋದು ಆಕಸ್ಮಿಕವಾಗಿ ಬಂದ್ಬಿಡುತ್ತೆ. ಅದು ಯಾವ ಥರ ಅಂದರೆ ಕ್ಯಾಶ್ ನೋಡಿ ಇಷ್ಟಪಡೋದು. ಯಾಕಂದರೆ ಇವಾಗ ನಾರ್ಮಲಾಗಿ ಯಾರನ್ನೇ ಆಗಲಿ ನಿಮ್ಮ ಕ್ಯಾಸ್ಟ್ ಯಾವುದು ಅಂತ ಕೇಳೋಕ್ಕಾಗಲ್ಲ. ಆ ಒಂಥರ ಒಂದು ಪ್ರೀತಿ ಹುಟ್ಬಿಡುತ್ತೆ. ಪ್ರೀತಿ ಹುಟ್ಟಿದಾಗ ಮತ್ತೆ ಅವ್ರ ಬಿಹೇವಿಯರ್, ಅವ್ರ ಕ್ಯಾರೆಕ್ಟರ್ ವೈಸ್ ಮೇಲೆ ಡಿಪೆಂಡ್ ಆಗುತ್ತೆ ಸರ್. ನನಗೆ ಕ್ಯಾರೆಕ್ಟರ್ ಇಷ್ಟ ಆಗೋದ್ರಿಂದ ನನಗೆ ಇಷ್ಟ ಆಯಿತು. ಅವ್ರು ಬಂದು ವಿರೋಧ ಮಾಡಿದ್ರು ನಾನು ಈ ಹುಡುಗಿನೇ ಬೇಕು, ಈ ಹುಡುಗಿ ಜೊತೆನೇ ಇರ್ತೀನಿ ಅಂತಲೇ ಹೇಳ್ತೀನಿ.
Thank you.
ಈಗ ಪೊಲೀಸ್
ಅವ್ರಿಗೆ ಒಂದು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ, ನಮ್ಗೆ ನ್ಯಾಯ ಕೊಡಿ ಅಂತೇಳಿ. ಅದೇ ಸರ್, ಅವರು ಸರಿ ಆಯಿತು ಅಂತ ಒಪ್ಕೊಂಡಿದ್ದಾರೆ.
ನಮಗೊಂಚೂರು ಯಾಕಂದರೆ ಇವ್ರ ಕಡೆಯಿಂದ ಯಾವುದೇ ಥರ ನಮ್ಗೆ ಯಾವುದೇ ಥರ ನಮಗೆ ಪ್ರಾಬ್ಲಮ್ ಆಗಬಾರ್ದು, ಬೆದರಿಕೆ ಅನ್ನೋದು ಆಗಬಾರ್ದು. ಅದರಿಂದ ನಮಗೆ ನ್ಯಾಯ ಕೊಡಿ, ನನಗೊಂದು ದಾರಿ ಕೊಡಿ ಸರ್ ಅಂತ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ ಸರ್.
ಓಕೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.